ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣೆಯ ಪೂರ್ವಭಾವಿ ಸಭೆ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ, ತಾಲೂಕು ಆಡಳಿತ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಇಲಾಖೆ ಕೊಳ್ಳೇಗಾಲ ಕ್ಷೇತ್ರದ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ನೇತೃತ್ವದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಆಯೋಜನೆಯ ಕುರಿತು ಪಟ್ಟಣದ ಗುರುಭವನದಲ್ಲಿ ಪೂರ್ವಭಾವಿ ಸಭೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ರೇಖಾ ರಮೇಶ್, ಉಪಾಧ್ಯಕ್ಷ ಎ ಪಿ ಶಂಕರ್, ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರಾದ ತಹಸೀಲ್ದಾರ್ ಬಸವರಾಜು, ಡಿವೈಎಸ್ಪಿ ಧರ್ಮೇಂದ್ರ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಜುಳಾ, ಸಮಾಜ ಕಲ್ಯಾಣಾಧಿಕಾರಿ ಕೇಶವಮೂರ್ತಿ, ನಗರಸಭೆ ಪ್ರಭಾರ ಆಯುಕ್ತರಾದ ಪರಶಿವಮೂರ್ತಿ ಸೇರಿದಂತೆ ಹಲವರು ಹಾಜರಿದ್ದರು.
ಎಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿಗೆ ನಾನು ಗೌರವಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸಲಿಕ್ಕೆ ಬಯಸ್ತೇನೆ. ಇವತ್ತಿನ ಪೂರ್ವಭಾವಿ ಸಭೆಯಲ್ಲಿ ಅನೇಕ ಅಂಬೇಡ್ಕರ್ವಾದಿಗಳು ಸುಮಾರು ಹದಿನಾಲ್ಕು ಹೆಚ್ಚು ಜನ ಹದಿನಾರು ಹದಿನಾರಕ್ಕೂ ಹೆಚ್ಚು ಜನ ತಾವು ತಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದೀರಾ ಮತ್ತು ಅದೆಲ್ಲವೂ ಕೂಡ ಪ್ರೊಸೀಡಿಂಗ್ಸ್ನಲ್ಲಿ ರೆಕಾರ್ಡ್ ಆಗಿದೆ. ಎಲ್ಲ ನಮ್ಮ ಇಲಾಖೆ ಅಧಿಕಾರಿಗಳು ಪರವಾಗಿ ಬಂದಿರತಕ್ಕಂಥವ್ರು ನಮೂದನೆ ಮಾಡಿದ್ದಾರೆ ಅಂತೇಳಿ ನಾನು ಭಾವಿಸ್ಕೊಳ್ತೇನೆ. ಬಹಳ ಅತ್ಯುತ್ತಮವಾದ ಸಲಹೆಗಳನ್ನ ತಾವು ಕೊಟ್ಟಿದ್ದೀರಿ. ತಾವು ಹೇಳಿದಾಗ ಎಂದೆಂದೂ ಕೂಡ ಇಷ್ಟು ಜನ ಸೇರಿರಲಿಲ್ಲ ಪೂರ್ವಭಾವಿ ಸಭೆಗೆ ಅಂತಕ್ಕಂಥದ್ದು ವಿಶೇಷ. ಮತ್ತು ಇಷ್ಟೊಂದು ಸಲಹೆಗಳು ಕೂಡ ಯಾರು ಕೂಡ ಕೊಟ್ಟಿರಲಿಲ್ಲ ಅಂತಕ್ಕಂಥ ಮತ್ತೊಂದು ವಿಶೇಷ. ಹಾಗಾಗಿ ಇವತ್ತು ತಮ್ಮೆಲ್ಲರ ಸಲಹೆಯನ್ನು ನಾನು ನಮ್ಮ ಈ ಒಂದು ಸಮಿತಿ ಅಧ್ಯಕ್ಷ ಅಂತ ಮಾನ್ಯ ದಂಡಾಧಿಕಾರಿಗಳಂತ ತಹಸೀಲ್ದಾರ್ ಅವರಲ್ಲಿ ಮತ್ತು ಸದಸ್ಯ ಕಾರ್ಯದರ್ಶಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಲ್ಲಿ ಮತ್ತು ಜನಪ್ರತಿನಿಧಿಗಳ ಜೊತೆ ಕೂಡಿ ಮತ್ತು ಪ್ರಮುಖರು ನಮ್ಮ ಸಂಘದ ಅಧ್ಯಕ್ಷ ಪ್ರಮುಖರ ಜೊತೆಗೂ ಚಿಕ್ಕಮಾಳೆಯವರು ಪರ ತಮ್ಮೆಲ್ಲರ ಪರವಾಗಿ ನಾವು ಆಹ್ವಾನಿಸ್ತೇವೆ. ದೊಡ್ಡ ಯಜಮಾನರ ಕಾರಣ ಕರೆದು ಸಮಾಲೋಚನೆ ಮಾಡಿ ಯಾವ ರೀತಿ ತಾವು ಸಲಹೆಯನ್ನು ಕೊಟ್ಟಿದ್ದೀರಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಜಯಂತಿ ವಿಶೇಷವಾಗಿ ಬಹಳ ಗೌರವಪೂರ್ವಕವಾಗಿ ವಿಜೃಂಭಣೆ ಅಂತ ನಡೀಬೇಕು ಅಂತಕ್ಕಂಥ ನಮ್ಮೆಲ್ಲರ ಆಶಯ. ಅದಕ್ಕೆ ಪೂರಕವಾಗಿ ನಾನು ನಿಮ್ಮೊಟ್ಟಿಗಿರ್ತೇನೆ ಅಂತ ಮಾತ್ರ ನಾನು ಇಷ್ಟನ್ನು ಹೇಳಲಿಕ್ಕೆ ಬಯಸ್ತೇನೆ. ಮಾನ್ಯ ಬಂಧುಗಳೇ, ಅನೇಕರು ಇಲ್ಲಿ ತಾವು ಮಾತನಾಡಿ, ಪ್ರಾರಂಭದಲ್ಲಿ ಶೇಖರ್ ಗುಂಡ ಅವರು ಪ್ರಾರಂಭಿಕವಾಗಿ ಇಲ್ಲಿ ತಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನ ವ್ಯಕ್ತಪಡಿಸಿದ್ದಾರೆ. ಅವರು ಪ್ರಾರಂಭಿಕವಾಗಿ ಹೇಳಿದ್ದು ಬೆಳ್ಳಿ ರಥದ ಮೆರವಣಿಗೆ.
ಜ್ಯೋತಿ ರಸ್ತೆಗೆ ದೀಪಾಲಂಕಾರ ಆಗಬೇಕು ಅಂತಕ್ಕಂಥದ್ದು, ಕಲಾ ತಂಡಗಳು ಪೂಜಾ ಕುಣಿತಗಳು ಭಾಗವಹಿಸಬೇಕು ಅಂತಕ್ಕಂಥದ್ದು, ಪ್ರತಿಭಾ ಪುರಸ್ಕಾರ ಮಾಡಬೇಕು ಅಂತಕ್ಕಂಥದ್ದು, ಮತ್ತು ಈ ಒಂದು ಭಾಗವಹಿಸುವವರನ್ನು ಗೌರವಯುತವಾಗಿ ಗೌರವಿಸಬೇಕು ಅಂತಕ್ಕಂಥದ್ದು, ಬಾಬಾ ಸಾಹೇಬ್ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಆಗಬೇಕು ಅಂತ ಇಷ್ಟು ಸಲಹೆಗಳನ್ನ ಪ್ರಾರಂಭಿಕವಾಗಿ ಮಾತನಾಡಿದಂಥ ಶೇಖರ್ ಗುಪ್ತಾ ಅವರು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಮತ್ತು ದಿಲೀಪ್ ಸಿದ್ದಪ್ಪಾಜಿಯವರು ಜಿಲ್ಲೆಯ ಕಲಾ ತಂಡಗಳನ್ನು ಪಾಲ್ಗೊಳ್ಳಲಿಕ್ಕೆ ಅವಕಾಶ ಮಾಡಬೇಕು. ಹಿರಿಯ ನಮ್ಮ ಅವರ ಅವಧಿನಲ್ಲಿ ಆನೆಯನ್ನು ಕರೆತಂದು ನಾವು ಮೆರವಣಿಗೆ ಮಾಡಿಸಿದ್ದೀವಿ, ಅದಕ್ಕೆ ನೀವು ಪ್ರಯತ್ನವನ್ನು ಮಾಡಿ ಅಂತ ಹೇಳಿದ. ನೂರಕ್ಕೆ ನೂರೊಂದು ಪರ್ಸೆಂಟ್ ನಾನು ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ನಿಮ್ಮ ಸಹಕಾರ ಇರಬೇಕು. ಕೆಲವರು ಮಠದಿಂದ ತಂದಿದ್ವಿ, ಕೆಲವರು ಅರಣ್ಯ ಇಲಾಖೆಯಿಂದ ಬರ್ಮಾಡ್ಕೊಂಡ್ವಿ, ಈಗೆಲ್ಲ ಹೇಳಿದ್ದೀರ. ಸರ್ಕಾರದ ಕಾನೂನಾತ್ಮಕವಾದಂಥ ರೀತಿಯಲ್ಲಿ ಸರ್ಕಾರಕ್ಕೂ ಕೂಡ ನಾವು ಮನವಿ ಮಾಡಿಕೊಳ್ಬೇಕು, ಸರ್ಕಾರದ ಒಪ್ಪಿಗೆಯನ್ನು ಕೂಡ ಪಡಿಬೇಕು. ಒಪ್ಪಿಗೆ ಪಡೆದೇ ಇದನ್ನು ಮಾಡುವಂಥದ್ದಕ್ಕೆ ನಾವು ಮುಂದಾಗಬೇಕು. ಆ ರೀತಿಯಲ್ಲಿ ನಾನು ನೂರಕ್ಕೆ ನೂರೊಂದು ಅಂತ ಹೇಳಿದ್ದೀನಿ. ಹಾಗಾಗಿ ನಿಮ್ಮ ಜೊತೆಗೆ ನಾನು ಕೂಡ ಕೈ ಜೋಡಿಸ್ತೇನೆ ಮನೆ ಬಂಧುಗಳೇ. ಮತ್ತು ಹನ್ನೊಂದು ನಾಲ್ಕು ಇಪ್ಪತ್ತೈದರಿಂದ ಹದಿನಾಲ್ಕು ನಾಲ್ಕು ಇಪ್ಪತ್ತೈದರವರೆಗೆ ದೀಪ ಅಲಂಕಾರ ಇರಬೇಕು ಅಂತಕ್ಕಂಥದ್ದು ಅವ್ರ ಸಲಹೆ. ಬಹುತೇಕ ದಸರಾದಲ್ಲಿ ಇರ್ತಲ್ಲ ಆ ಮಾದರಿಯಲ್ಲಿ ಇಲ್ಲೂ ಕೂಡ ಕನಿಷ್ಠ ಇರಬೇಕು ಅಂತಕ್ಕಂಥದ್ದು. ಎಲ್ ಇ ಡಿ ಸ್ತಬ್ಧಚಿತ್ರ ಮೆರವಣಿಗೆ ಆಗಬೇಕು, ಸಂವಿಧಾನದ ಆಶಯವನ್ನು ಅದನ್ನು ಬಿತ್ತರಿಸಬೇಕು ಅಂತಕ್ಕಂಥದ್ದು. ಮತ್ತು ಹಾಗೆ ನೀಲಿಮಯ ಆಗಬೇಕು ಅಂತಕ್ಕಂಥ ತಾವು ಹೇಳಿದ್ದೀರ. ಅದು ನಮ್ಮ ಯಜಮಾನರು ದಿಲಿ, ಅದು ನಮ್ಮ ಚಿಕ್ಕಮಾಲ್ಜಿಯವರು ಮತ್ತು ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ನೀಲಿಮಯ ನನಗನ್ಸುತ್ತೆ, ನನ್ನ ಅಭಿಪ್ರಾಯ, ಇದು ತೀರ್ಮಾನ ಅಲ್ಲ. ನಾವು ಶಲ್ಯ ಹಾಕೋತೀವಿ, ಎಲ್ಲರೂ ಕೂಡ ಶಲ್ಯ ಹಾಕೋಣ. ಬುದ್ಧನ ಚಕ್ರವನ್ನು ಮುದ್ರಿಸುವಂಥ ನೀಲಿ ಶಲ್ಯವನ್ನು ಹಾಕೋ ಮುಖಾಂತರ ನಮ್ಮ ಪ್ರದರ್ಶನವನ್ನು ಅವತ್ತು ವ್ಯಕ್ತಪಡಿಸೋಣ ಅಂತಕ್ಕಂಥದ್ದು ನನ್ನ ಮನವಿ. ಹಾಗೆ ಬಾವುಟಗಳನ್ನು ಕೂಡ ನಾವು ತರ್ಬೋದು, ಬುದ್ಧನ ಮುದ್ರೆ ಇರ್ತಕ್ಕಂಥ ಬಾವುಟ. ಇವೆರಡಕ್ಕೆ ನನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀನಿ. ತಾವು ಒಪ್ತೀರಾ ಅಂತ ನಾನು ಭಾವಿಸ್ಕೋತೀನಿ. ಮತ್ತು ಈ ಸರ್ಕಾರದ ನೀಡುವಂಥ ಅನುದಾನ ಅಂತ ತಾವಿಲ್ಲಿ ಪ್ರಸ್ತಾಪ ಮಾಡಿದೆ ಸಿದ್ದಪ್ಪಾಜಿಯವರು. ಎಲ್ಲ ರಾಷ್ಟ್ರೀಯ ಹಬ್ಬಗಳು ನಡೆದಾಗ ನಾನು ಕೂಡ ಏನೋ ಬಹಳಷ್ಟು ಈಗ ವರ್ಷ ವರ್ಷ ನಾವು ಬೆಳೆದು ಬಂದಂತೆ ಹೆಚ್ಚಿನ ಅನುದಾನವನ್ನು ಕೊಡ್ಬೋದು ಅಂತಕ್ಕಂಥದ್ದು ನಾನು ಭಾವಿಸ್ಕೊಂಡಿದ್ದೆ. ಆದರೆ ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನು ಈ ರಾಷ್ಟ್ರೀಯ ಹಬ್ಬಗಳಿಗೆ ತಾಲೂಕು ಮಟ್ಟ ಆಗಲಿ ಜಿಲ್ಲಾ ಮಟ್ಟದಲ್ಲಿ ಆಗಲಿ ವಿನಿಯೋಗ ಮಾಡಲಿಕ್ಕೆ ಅವಕಾಶ ಆಗಲ್ಲ.
ನಾವು ಯಾಕೆ ಎಮ್ ಎಲ್ ಎ ಕರೀತಾರೆ, ಯಾರೇ ಎಮ್ ಎಲ್ ಎ ಆಗಿರ್ಬೋದು, ಯಾರೇ ಶಾಸಕರಾಗಿರ್ಬೋದು, ಶಾಸಕರ ಒಂದು ಸಹಕಾರದೊಂದಿಗೆ, ನಿಮ್ಮೆಲ್ಲರ ಒಂದು ಸಹಕಾರದೊಂದಿಗೆ ಏನು ಸಾಧ್ಯ ವಿಜೃಂಭಣೆಯಿಂದ ಆಚರಣೆ ಮಾಡಿ ಈ ರಾಷ್ಟ್ರೀಯ ಹಬ್ಬಗಳನ್ನು ಗೋಸ್ಕರ ನಮ್ಮನ್ನು ಕರೀತಾರೆ. ಈ ಎಲ್ಲ ರಾಷ್ಟ್ರೀಯ ಹಬ್ಬಗಳ ಅಧ್ಯಕ್ಷತೆ ಇಲ್ಲಿ ದಂಡಾಧಿಕಾರಿಗಳು, ತಾಲೂಕಿನ ತಹಸೀಲ್ದಾರ್ ಅವರು, ಸದಸ್ಯ ಕಾರ್ಯದರ್ಶಿ ಸಾಮಾಜಿಕ ಇಲಾಖೆ ಅಧಿಕಾರಿಗಳು. ಮತ್ತು ನಾವು ಯಾಕೆಲ್ಲ ಇಲಾಖೆ ಅಧಿಕಾರಿಗಳು ಕರಿತೀವಿ ಅಂದರೆ, ಮೊದಲು ರಾಷ್ಟ್ರೀಯ ಹಬ್ಬಗಳು ಕೆಲವೇ ಕೆಲವು ಇದ್ವು.